ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಬರ್ರಿ, ನಾನು ಇವತ್ತು ನಿಮಗೊಂದು ಮತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದೀನಿ. ಹೌದು, ಇವತ್ತು ನಾನು ಮಳಿಗೆ ಬಿಸಿ ಬಿಸಿ ದಾಲ್ ಪಾಲಕ್ ಮಾಡಾಕತ್ತೀನಿ. ಸೊ ಬರ್ರಿ, ವಿಡಿಯೋ ಶುರು ಮಾಡೋಣ. ಈಗ ಇದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡಿನಿ, ಹಂಗೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಇಂಚಷ್ಟು ಶುಂಠಿನೂ ಹೆಚ್ಕೊಂಡಿನಿ, ಹಂಗೆ ಒಂದು ನಾಲ್ಕು ಎಸಳಲ್ಲಿ ಬೆಳ್ಳುಳ್ಳಿ ತೊಗೊಂಡಿನಿ. ಇದು
ಅದ್ರ ಜೊತೆಗೆ ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಒಂದು ದೊಡ್ಡ ಟೊಮೆಟೊ ತೊಗೊಂಡಿನಿ.
ಒಂದು ಬೌಲಷ್ಟು ಪಾಲಕ್ ನಾ ಇಲ್ಲಿ ತೊಳೆದ ಹೆಚ್ಚಿ ಇಟ್ಕೊಂಡಿನಿ. ಆಮೇಲೆ ತೊಗರಿ ಬ್ಯಾಳಿನ ಕುದಿಸಿ ಇಲ್ಲಿ ಮ್ಯಾಶ್ ಮಾಡಿ ಇಟ್ಕೊಂಡಿನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು, ಫಟಾಫಟ್ ಅಂತ ಹೇಳಿ ಮಳಿಗೆ ಎಕ್ದಮ್ ಬಿಸಿ ಬಿಸಿ ದಾಲ್ ಪಾಲಕ್ ರೆಡಿ ಆಗಿಬಿಡ್ತೈತಿ. ಬಿಸಿ ಬಿಸಿ ಅನ್ನದ್ನ್ಯಾಗ ಹಾಕೊಂಡು ತಿನ್ನಾಕತ್ರ ಮಜಾನ ಬ್ಯಾರೆ ಇರ್ತೈತಿ. ಫಸ್ಟಿಗೆ ಇಲ್ಲಿ ಒಂದು ಕಡಾಯಿ ತೊಗೊಳತ್ತೀನಿ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳತ್ತೀನಿ. ಅದು ಕಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳತ್ತೀನಿ. ಜೀರಿಗೆ ಒಂದು ಸ್ವಲ್ಪ ಚಟಪಟ ಅಂದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಏನು ನಾನು ಚಾಪ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕ್ಕೊಂಡು ಜಸ್ಟ್ ಸ್ಟಿರ್ ಫ್ರೈ ಮಾಡ್ಕೊಳಕತ್ತೀನಿ. ಎಕ್ದಮ್ ಭಾಳಷ್ಟು ಕಪ್ ಮಾಡಕ್ಕೆ ಹೋಗಬ್ಯಾಡ್ರಿ. ಒಂದು ಸ್ವಲ್ಪ ಗೋಲ್ಡನ್ ಕಲರಿಗೆ ಇದು ಟರ್ನ್ ಆಗ್ತೈತಲ್ಲ, ಅಷ್ಟು ಮಟ್ಟ ನಾವಿಲ್ಲಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಸೊ ಮಳ್ಯಾಗಂತ್ರೂ ಇವಾಗ ಸೊಪ್ಪದು ಭಾಳ ಚಲೋ ಸಿಗ್ತಿರ್ತಾವ, ಎಕ್ದಮ್ ಫ್ರೆಶ್ ಅನ್ನಿಸ್ತಿರ್ತಾವಲ್ಲ. ಸೊ ಮಸ್ತ್ ಹೋಗಿ ತೊಗೊಂಡು ಬಂದು ಈ ರೆಸಿಪಿ ಮಾಡ್ಕೋರಿ, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಈಗ ನೋಡ್ಬೋದು, ಇದೊಂದು ಸ್ವಲ್ಪ ಗೋಲ್ಡನ್ ಕಲರ್ ಟರ್ನ್ ಆಗಬೇಕಾದಾಗ ಇಲ್ಲಿ ನಾನು ಒಂದು ದೊಡ್ಡದು ಟೊಮೆಟೊ ಹೆಚ್ಚಿಟ್ಕೊಂಡಿನಿ. ಇದು ನಮ್ಮ ಕಡೆ ಸಿಗುವಂಥ ಜವಾರಿ ಟೊಮೆಟೊನ ಹಾಕೊಳಕತ್ತೀನಿ. ಹುಳಿ ಚಲೋ ಇರ್ತೈತಿ ಇದ್ರೊಳಗೆ. ಆಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕೊಳಕತ್ತೀನಿ ನಾನು. ಈಗ ಒಂದು ಸ್ವಲ್ಪ ಇದನ್ನ ತಿರುಗಿಸ್ಕೊರಿ. ಎಲ್ಲಿ ಮಟ ಅಂತಂದ್ರೆ ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆಗ್ತೈತಲ್ಲ, ಅಲ್ಲಿ ಮಟನೂ ಉಪ್ಪು ಹಾಕಿ ಚಂದಂಗೆ ಬೇಯಿಸ್ಕೊಳ್ಳತ್ತೀನಿ. ಈಗ ಇದಕ್ಕೆ ಒಂದು ಚುಟ್ಕಿ ಅಷ್ಟು ನಾನಿಲ್ಲಿ ಅರ್ಶಿನದ ಪುಡಿ ಹಾಕ್ಕೊಳಕತ್ತೀನಿ. ಅದ್ರ ಜೊತೆಗೆ ನಾವೆಷ್ಟು ಖಾರ ತಿಂತೀವಲ್ಲ ಅಷ್ಟು ನಾ ಇಲ್ಲಿ ಖಾರದ ಪುಡಿ ಹಾಕ್ಕೊಳಕತ್ತೀನಿ. ಇಷ್ಟಾದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಧನಿಯಾ ಪೌಡರ್ ಹಾಕ್ಕೊಳಕತ್ತೀನಿ. ಇಷ್ಟೆಲ್ಲನೂ ಹಾಕ್ಕೊಂಡು ನೀವು ಇದನ್ನು ಚಂದಂಗೆ ಟಾಸ್ ಮಾಡಿರಿ. ಎಕ್ದಮ್ ಲೋ ಫ್ಲೇಮ್ ಒಳಗನ ಮಾಡಿರಿ, ಯಾಕಂದ್ರೆ ಖಾರ ಹಾಕಿದ ಕೂಡ ನಾವೇನಾರ ಫ್ಲೇಮ್ ಜಾಸ್ತಿ ಮಾಡಿದ್ರೆ ಖಾರ ಸುಟ್ಟು ಬಿಡ್ತೈತಿ ಮತ್ತು ಕಪ್ಪಾಗ್ತೈತಿ, ಟೇಸ್ಟ್ ಭಾಳ ಖರಾಬ್ ಆಗಿಬಿಡ್ತೈತಿ. ಈಗ ನೋಡಿರಿ, ಇಷ್ಟಾದಮೇಲೆ ಟೊಮೆಟೊ ಎಲ್ಲ ಮ್ಯಾಶ್ ಆದಮೇಲೆ ಈ ಥರ ನಾ ಆಗಲೇ ಏನು ತೊಗರಿಬೇಳೆ ಕುದಿಸಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ನಾನಿಲ್ಲಿ ಹಾಕ್ಕೊಳಕತ್ತೀನಿ. ಒಂದು ಸರ್ತಿ ಇದನ್ನು ಕಲಸ್ರಿ. ಆಮೇಲೆ ನಿಮಗೆ ಎಷ್ಟು ನೀರು ಬೇಕಲ್ಲ, ನಿಮ್ಗೆ ಎಷ್ಟು ಲಿಕ್ವಿಡ್ ಥರ ಬೇಕನ್ನಿಸ್ತೈತಲ್ಲ ಅಷ್ಟು ನಾ ಇಲ್ಲಿ ನೀರು ಸೇರಿಸ್ಕೊಳಕತ್ತೀನಿ. ಭಾಳಷ್ಟು ತೆಳ್ಳಗೆ ಇಡಾಕೆ ಹೋಗಬ್ಯಾಡ್ರಿ, ಒಂದು ಚೂರು ಗಟ್ಟಿ ಇರಲಿ. ಅವಾಗ ದಾಲ್ ಪಾಲಕ್ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಈಗ ನೋಡ್ಬೋದ, ಮಸ್ತ್ ಸಾರೊಳಗೆ ಕುದಿ ಬಂದೈತಿ. ಮೊದಲು ಇದನ್ನು ಕುದಿಯಾಕೆ ಬಿಡ್ರಿ, ಒಂದು ಎರಡು ನಿಮಿಷನ್ಯಾಗ ಇದು ಕುದಿ ಬರ್ತೈತಿ. ಕುದಿ ಬಂದು ಆದಮೇಲೆ ಪಾಲಕ್ ಸೊಪ್ಪನ್ನ ನಾವು ಇದ್ರೊಳಗೆ ಹಾಕೋರಿ, ಯಾಕಂದ್ರೆ ಪಾಲಕ್ ಸೊಪ್ಪು ಭಾಳ ಜಲ್ದಿ ಬೇಯ್ತೈತಿ. ಸೊ ಈಗ ಮಸ್ತಾಗಿ ಮೀಡಿಯಮ್ ಫ್ಲೇಮ್ ಇಟ್ಟು ಇದನ್ನು ಚಂದಂಗೆ ಬೇಯಾಕ ಬಿಟ್ಬಿಡೋಣ. ಭಾಳಷ್ಟು ಜೋರು ಇಡಬ್ಯಾಡ್ರಿ ಫ್ಲೇಮ, ಯಾಕಂದ್ರೆ ಅದು ಮಸ್ತ್ ಅದ್ರೊಳಗೆ ತನ್ನ ಫ್ಲೇವರ್ ಎಲ್ಲ ಆ್ಯಡ್ ಮಾಡಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡ್ರಿ. ಇದನ್ನು ಬೇಯಾಕ ಬಿಟ್ಬಿಡ್ರಿ. ಈಗ ವಿಡಿಯೋ ನೋಡಾತಿರೋರು ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ. ಈಗ ನೋಡ್ಬೋದ ದಾಲ್ ಪಾಲಕ್ ಮಸ್ತ್ ಒಂದು ಕುದಿ ಬಂದೈತಿ. ಪಾಲಕ್ನು ಭಾಳ ಜಲ್ದಿ ಬೇಯ್ತೈತಿ. ಪಾಲಕ್ ಐರನ್ ರಿಚ್ ಫುಡ್ ಐತಿ, ಅದ್ರ ಜೊತೆಗೆ ಇದಕ್ಕೆ ಇದ್ರೊಳಗೆ ವಿಟಮಿನ್ ಇನೂ ಐತಿ. ಸೊ ಮಾಡ್ರೇಟಾಗಿ ಪಾಲಕ್ನ ಕನ್ಸ್ಯೂಮ್ ಮಾಡಿರಿ. ಹಂಗೆ ಇದನ್ನು ಎಕ್ಸಸ್ ಆಗಿನೂ ಭಾಳಷ್ಟು ತೊಗೊಳಕ್ಕೆ ಹೋಗಬೇಡ್ರಿ, ಇದರಿಂದ ಗ್ಯಾಸ್ ಬ್ಲೋಟಿಂಗ್ ಆ ಥರನೂ ಅನ್ನಿಸ್ತೈತಿ. ಯಾವುದೇ ಇದ್ರೂ ಮಿನಿಮಮ್ ಯೂಸ್ ಮಾಡಿರಿ, ಮಾಡ್ರೇಟ್ ಆಗಿ ಯೂಸ್ ಮಾಡಿರಿ. ಅತಿ ಆದ್ರೆ ಅಮೃತನೂ ವಿಷ ಅಂತ ಹೇಳ್ತೀವಲ್ಲ, ಅದೇ ರೀತಿ ನಮ್ದು ಡೈಲಿ ಡಯಟ್ ಒಳಗೆ ಎಷ್ಟು ಬೇಕಲ್ಲ ಅಷ್ಟು ಮಾತ್ರನ ಯೂಸ್ ಮಾಡಿರಿ. ಸೊ ನೋಡ್ಬೋದು ಎಕ್ದಮ್ ಜಬರ್ದಸ್ತ್ ಬಿಸಿ ಬಿಸಿ ದಾಲ್ ಪಾಲಕ್ ನಂದಿಲ್ಲಿ ರೆಡಿ ಆಗೈತಿ. ಸೊ ನೋಡ್ಬೋದು ನನಗೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು, ಭಾಳಷ್ಟು ನಾನು ತಿಕ್ಕು ಇಟ್ಟಿಲ್ಲ, ಹಂಗೆ ಭಾಳಷ್ಟು ನೀರೂ ಮಾಡ್ಕೊಂಡಿಲ್ಲ. ಇದು ಫುಲ್ಲಿ ನಿಮ್ಮ ಮೇಲೆ ಡಿಪೆಂಡ್ ಐತಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಸೊ ನೋಡಿರಿ, ನಾ ಫ್ಲೇಮಿಗೆ ಆಫ್ ಮಾಡಿಬಿಟ್ಟೀನಿ. ಮಸ್ತ್ ದಾಲ್ ಪಾಲಕ್ ಫುಲ್ ಬಿಸಿ ಬಿಸಿ ರೆಡಿ ಆಗೈತಿ. ಈಗ ನಾ ಇದನ್ನು ಸರ್ವ್ ಮಾಡ್ಕೊಳಕತ್ತೀನಿ. ಸೊ ನೋಡ್ಬೋದು ಮಸ್ತ್ ಐತಲ್ಲ the thickness. Actually ನನಗೆ ಏನು ಬೇಕಿತ್ತಲ್ಲ ಅದೇ ಥರನ ಬಂದೈತಿ, ನೋಡಾಕು ಜಬರ್ದಸ್ತ್ ಕಾಣತೈತಿ. ಇದಕ್ಕೊಂದು ಸಣ್ಣ ಒಗ್ಗರಣೆ ಹಾಕೋತೀನಿ ನಾ ಈಗ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ, ಅದ್ರ ಜೊತೆಗೆ ಒಂಚೂರು ಜೀರಿಗೆ ಹಾಕೊಳಕತ್ತೀನಿ. ಅದ್ರ ಜೊತೆಗೆ ಈಗ ನಾ ರಫ್ಲಿ ಏನು ಬೆಳ್ಳುಳ್ಳಿ ಹೆಚ್ಚಿಟ್ಟಿದ್ನಲ್ಲ, ಸೊ ಬೆಳ್ಳುಳ್ಳಿ ಫ್ಲೇವರ್ ಭಾಳ ಜಬರ್ದಸ್ತ್ ಅನ್ನಿಸ್ತೈತಿ ಪಾಲಕ್ ಒಳಗೆ. ಹಂಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೊಳತ್ತೀನಿ. ಸೊ ನೋಡ್ಬೋದು ಮಸ್ತ್ ಕಾಣಕತ್ತೈತಲ್ಲ, ರುಚಿನೂ ಭಾಳ ಮಸ್ತ್ ಇರ್ತೈತಿ. ಬಿಸಿ ಬಿಸಿ ಅನ್ನದ್ನ್ಯಾಗ ಒಂದು ಸ್ಪೂನ್ ತುಪ್ಪದ ಜೊತೆ ದಾಲ್ ಪಾಲಕ್ ಹಾಕ್ಕೊಂಡು ಫುಲ್ ಬ್ಯಾಟಿಂಗ್ ಮಾಡಿರಿ, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಮತ್ತೆ ಸಿಗ್ತೀನಿ, ಬಾಯ್.